ಪ್ರೀತಿಯ ವೀಕ್ಷಕರೆಲ್ಲರಿಗೂ ಆದರವಾದ ಸ್ವಾಗತ. 2024-25ರ ಬಜೆಟ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹೊಸ ಯೋಜನೆಯನ್ನು ಪ್ರಕಟಿಸಿದ್ದರು. ಕರ್ನಾಟಕದಲ್ಲಿ ವಾಟರ್ ಮೆಟ್ರೋ MWMP ನಿರ್ಮಾಣಕ್ಕೆ ಮುಂದಾಗಿರುವ ಕೆಎಂಬಿಯು ರಾಜ್ಯದಲ್ಲಿ ಈಗ ಕೊಚ್ಚಿನ್ ಮಾದರಿಯಲ್ಲಿ ವಾಟರ್ ಮೆಟ್ರೋ ವ್ಯವಸ್ಥೆಯನ್ನು ಕಲ್ಪಿಸುವುದಕ್ಕಾಗಿ ಕರ್ನಾಟಕ ಮೇರಿಟೈಮ್ ಮಂಡಳಿ ಈ ಯೋಜನೆಯನ್ನು ರೂಪಿಸಲು ಮುಂದಾಗಿದೆ. ಈ ಯೋಜನೆಯ ಕುರಿತು ಸಂಪೂರ್ಣ ಮಾಹಿತಿ ಕಲೆ ಹಾಕಲು ಮಂಡಳಿ ಸಜ್ಜಾಗಿದೆ. ನೇತ್ರಾವತಿ, ಫಲ್ಗುಣಿಗಳನ್ನು ಸೇರಿಸಿ ಬಜಾಲ್ನಿಂದ ಮರವೂರುವರೆಗೆ ಈ ವಾಟರ್ ಮೆಟ್ರೋ ಜಾಲವನ್ನು ರೂಪಿಸುವುದಕ್ಕಾಗಿ ಈ ಯೋಜನೆಯ ಉದ್ದೇಶವಾಗಿದೆ. ದೇಶದ ಮೊದಲ ವಾಟರ್ ಮೆಟ್ರೋ ಕೊಚ್ಚಿನ್ ವಾಟರ್ವೇ ಉದ್ಘಾಟನೆಗೊಂಡಿದೆ. ಇದರಲ್ಲಿ 78 ದೋಣಿಗಳು, 38 ಜೆಟ್ಗಳು, 10 ದ್ವೀಪಗಳನ್ನು ಸಂಪರ್ಕಿಸುವ ವ್ಯವಸ್ಥೆ ಇದಾಗಿದೆ. ಎಸಿ ದೋಣಿಗಳು ಕಡಿಮೆ ಖರ್ಚಿನ, ಸುರಕ್ಷಿತ, ಸುಖಕರ ಸಾರಿಗೆ ವ್ಯವಸ್ಥೆ ಜನರಿಗೆ ಇಷ್ಟವಾಗಿದೆ. ಇದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಸಹ ಈಗ ಮಂಗಳೂರಿನಲ್ಲಿ ಈ ವ್ಯವಸ್ಥೆಯನ್ನು ರೂಪಿಸಲು ಕರ್ನಾಟಕ ಸರ್ಕಾರ ಮುಂದಾಗಿದೆ. ಯೋಜನೆಯನ್ನು ಹಂತ ಹಂತವಾಗಿ ಮಾಡಲಾಗುವುದು. ಮೊಟ್ಟ ಮೊದಲು ನೇತ್ರಾವತಿ, ಫಲ್ಗುಣಿ ನದಿ ಹಿನ್ನೀರನ್ನು ಬಳಸಿ ಸುಮಾರು 30 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಜಾಲವನ್ನು ರೂಪಿಸಲಾಗುತ್ತದೆ. ಇದರಲ್ಲಿ ಒಟ್ಟು 17 ಮೆಟ್ರೋ ಸ್ಟೇಷನ್ಗಳು ಇರುತ್ತವೆ. ಮೆಟ್ರೋ ನಿಲ್ದಾಣಗಳು, ಬೇಡಿಕೆ, ಸ್ಥಳ, ಭೂಮಿಯ ಲಭ್ಯತೆ, ಸಂಪರ್ಕ ಜಾಲ ಇತ್ಯಾದಿಗಳ ಬಗ್ಗೆ ಅಧ್ಯಯನ ನಡೆಸಲಾಗುವುದು. ಮಂಗಳೂರಿನ ಹಳೆಯ ಬಂದರು ಪ್ರದೇಶದಲ್ಲಿ ಇರುವ ದಟ್ಟಣೆಯನ್ನು ಕಡಿಮೆಗೊಳಿಸುವುದಕ್ಕೆ ರೋಲ್ ಆ್ಯಂಡ್ ರೋಲ್ ಅಪ್ ಮಾದರಿಯಲ್ಲಿ ವಾಹನ ಸಾಗಾಟದ ಬಗ್ಗೆ ಇದರಲ್ಲಿ ಸಂಪೂರ್ಣ ಮಾಹಿತಿ ಇರಲಿದೆ. ವಾಟರ್ ಮೆಟ್ರೋ ಯೋಜನೆಯ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನೋಡೋಣ. ಮಂಗಳೂರಿನಲ್ಲಿ ರಾಷ್ಟ್ರೀಯ ಜಲಮಾರ್ಗ 43 ಗುರುಪುರ ಮತ್ತು 74 ನೇತ್ರಾವತಿಗಳನ್ನು ಘೋಷಿಸಿದ್ದು, ಇವುಗಳಲ್ಲಿ ಸರಕು ಸಾಗಣೆ, ಪ್ರಯಾಣಿಕರ ಸಂಚಾರಕ್ಕಾಗಿ ಬಾರ್ಜ್ ಯೋಜನೆಯನ್ನು ಮೇರಿಟೈಮ್ ಮಂಡಳಿ 2 ವರ್ಷಗಳ ಹಿಂದೆ ರೂಪಿಸಿತ್ತು. ಹೊಯ್ಗೆ ಬಜಾರ್ ಮತ್ತು ಕೂಳೂರನ್ನು ಸಂಪರ್ಕಿಸುವ ಈ ಯೋಜನೆ ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ಮಾರ್ಗ ಮತ್ತು ಪ್ರಸ್ತುತ ನಿಲ್ದಾಣಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬಜಾಲ್, ಸೋಮೇಶ್ವರ ದೇಗುಲ, ಜಪ್ಪಿನಮೊಗರು, ಬೋಳಾರ, ಉಲ್ಲಾಳ, ಹೊಂಗೈ ಬಜಾರ್, ಬೊಂಗೆ ಹಳೆಯ ಬಂದರು, ಬೋಳೂರು, ಬೊಕ್ಕಪಟ್ಣ, ತಣ್ಣೀರುಬಾವಿ, ಸುಲ್ತಾನ್ ಬತ್ತೇರಿ, ನವಮಂಗಳೂರು ಬಂದರು, ಬಂಗ್ರ ಕೂಳೂರು, ಕೂಳೂರು ಸೇತುವೆ, ಬೈಕಂಪಾಡಿ ಕೈಗಾರಿಕಾ ಪ್ರಾಂಗಣ, ಕುಂಜತ್ಬೈಲು, ಮರವೂರು ಸೇತುವೆ. ಈ ವಾಟರ್ ಮೆಟ್ರೋ ಯೋಜನೆಯು ಮೊದಲನೆಯದಾಗಿ ಮೆಟ್ರೋ ನಿಲ್ದಾಣಗಳ ಬೇಡಿಕೆಯ ಸ್ಥಳಗಳು, ಭೂಮಿಯ ಲಭ್ಯತೆ, ಸಂಪರ್ಕ ಜಾಲ ಇತ್ಯಾದಿಗಳ ಬಗ್ಗೆ ಅಧ್ಯಯನ ನಡೆಸುತ್ತಿದೆ. ನಂತರ ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು. ನಾನು ವೀಕ್ಷಕರಿಗೆ ಹೊಸ ಹೊಸ ಯೋಜನೆ, ನವೀನ ಯೋಜನೆ, ಹೊಸ ಯೋಜನೆಗಳ ಬಗ್ಗೆ ತುಂಬ ಸಾರಿ ವಿಡಿಯೋಗಳಲ್ಲಿ ಹೇಳಿರುತ್ತೇನೆ. ಈ ಯೋಜನೆಯ ಬಗ್ಗೆ ತಿಳಿದುಕೊಳ್ಳುವುದು ಅವಶ್ಯಕತೆ ಏನೂ ಇಲ್ಲ. ಆದರೂ ಒಂದು ಸಾರಿ ಯೋಜನೆ ಎಂದರೇನು, ಯೋಜನೆಯ ಹಂತಗಳು, ಯೋಜನೆ ಅನುಷ್ಠಾನ ಬರಲು ಎಷ್ಟು ಸಮಯ, ಹೇಗೆ ಕಾರ್ಯರೂಪ ಬರುತ್ತದೆ, ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಸಂಕ್ಷಿಪ್ತವಾಗಿ ತಿಳಿಯಬಯಸುತ್ತೇನೆ. ಮೊದಲನೆಯದಾಗಿ ಯೋಜನೆ ಎಂದರೇನು ಎಂಬುದನ್ನು ನೋಡೋಣ. ಯೋಜನೆಯು ನಿರ್ವಹಣೆಯ ಮೊದಲ ಪ್ರಾಥಮಿಕ ಕಾರ್ಯವಾಗಿದ್ದು ಅದು ಎಲ್ಲ ಇತರ ಕಾರ್ಯಗಳಿಗೆ ಮುಂಚಿತವಾಗಿರುತ್ತದೆ. ಯೋಜನೆ ಕಾರ್ಯವು ಏನು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಎಂಬ ನಿರ್ಧಾರವನ್ನು ಒಳಗೊಂಡಿರುತ್ತದೆ. ಒಂದು ಯೋಜನೆಯು 8 ಹಂತಗಳನ್ನು ಹೊಂದಿರುತ್ತದೆ. ಆ ಹಂತಗಳು ಯಾವುವು ಎಂಬುದನ್ನು ಈಗ ನೋಡುತ್ತಾ ಹೋಗೋಣ. ಮೊದಲನೆಯದಾಗಿ ಯೋಜನೆ, ಎರಡನೆಯದಾಗಿ ಯೋಜನೆಗೆ ಗುರಿ ಉದ್ದೇಶವನ್ನು ಹೊಂದಿರುತ್ತದೆ, ಮೂರನೆಯದಾಗಿ ಮಾಹಿತಿ ಸಂಗ್ರಹಣೆ, ನಾಲ್ಕನೆಯದಾಗಿ ಮಾಹಿತಿಯ ವಿಶ್ಲೇಷಣೆ. ಯೋಜನೆಗೆ ಸಂಬಂಧಿಸಿದಂತೆ ಯೋಜನೆಯನ್ನು ವಿಶ್ಲೇಷಣೆ ಮಾಡಿದ ನಂತರ ಯೋಜನೆಯನ್ನು ರಚಿಸಲಾಗುತ್ತದೆ. ನಂತರ ಯೋಜನೆ ಅನುಷ್ಠಾನಕ್ಕೆ ಬರುತ್ತದೆ. ಹೀಗೆ ಒಂದು ಯೋಜನೆಯು ಅನುಷ್ಠಾನಗೊಳ್ಳಲು ಸುಮಾರು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಯೋಜನೆಗೆ ಸಂಬಂಧಿಸಿದ ಯಾವುದೇ ತೊಂದರೆ ತೊಡಕುಗಳಿದ್ದರೆ ಸುಮಾರು ವರ್ಷಗಳು ತೊಂದರೆಯನ್ನು ಬಗೆಹರಿಸಲು ಸಮಯವನ್ನು ತೆಗೆದುಕೊಳ್ಳುತ್ತದೆ. ನಂತರದಲ್ಲಿ ಹೊಸ ಯೋಜನೆ ಅನುಷ್ಠಾನಕ್ಕೆ ಬರುತ್ತದೆ. ಈ ಮಂಗಳೂರಿಗೆ ಸಂಬಂಧಿಸಿದ ವಾಟರ್ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಿ, ಪ್ರವಾಸೋದ್ಯಮವನ್ನು ಬೆಳೆಸಿ ಪ್ರೋತ್ಸಾಹಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸುತ್ತೇನೆ.